ನಮಸ್ಕಾರ ವೀಕ್ಷಕರೇ, ವೈದಿಕ ಸಂಸ್ಕಾರ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಗುರುಸ್ವಾಮಿ ಹಿರೇಮಠ. ವೀಕ್ಷಕರೇ, ಈ ನಮ್ಮ ಭರತ ಭೂಮಿಯಲ್ಲಿ ಅನೇಕ ಮಠ ಮಂದಿರಗಳು ತಮ್ಮದೇ ಆದಂತ ಒಂದು ಸಮಾಜ ಸೇವೆಯನ್ನ ಮಾಡುತ್ತಾ, ತಮ್ಮದೇ ಆದಂತ ಒಂದು ಸೇವೆಯನ್ನ ಸಲ್ಲಿಸುತ್ತಾ, ದಾಸೋಹಗಳನ್ನ ನೀಡುತ್ತಾ ಈ ನಾಡಿನ ಉದ್ಧಾರಕ್ಕೆ ತಮ್ಮದೇ ಆದಂತ ಒಂದು ಕೊಡುಗೆಗಳನ್ನ ಕೊಟ್ಟಿವೆ. ಕೆಲವೊಂದ್ ಕಡೆಗೆ ಹೇಳ್ತಾರೆ, ಸ್ವಾತಂತ್ರ್ಯಕ್ಕಿಂತ ಪೂರ್ವದಲ್ಲಿ ಮಠ ಮಂದಿರಗಳು ಕೇವಲ ಮಠಗಳನ್ನ ಕಟ್ಟಲಿಲ್ಲ, ಸ್ವಾತಂತ್ರ್ಯದ ಹೋರಾಟಕ್ಕೆ ಮನಸ್ಸುಗಳನ್ನ ಕಟ್ಟಿದ್ರು ಮಠಗಳು ಅಥವಾ ಮಠಾಧೀಶರು ಅಂತ ಕೆಲವೊಂದ್ ಕಡೆ ಹೇಳಾಗುತ್ತೆ. ಅದೇ ರೀತಿಯಾಗಿ ಇವತ್ತು ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹಂಪಸಾಗರ ಗ್ರಾಮದಲ್ಲಿ ಮಹಾದೇವ ತಾತನ ಮಠ ಇರೋದು ತಮಗೆಲ್ಲ ಗೊತ್ತೇ ಇದೆ. ಇದೇ ನಿಮ್ಮ ಗಂಗೋತ್ರಿ ಟಿವಿಯ ಮುಖಾಂತರವಾಗಿ ಅನೇಕ ರೀತಿಯ ಕಾರ್ಯಕ್ರಮಗಳನ್ನ, ಶ್ರೀ ಮಠದಲ್ಲಿ ನಡೆಯುವಂತ ಕಾರ್ಯಕ್ರಮಗಳನ್ನ ಗಂಗೋತ್ರಿ ಟಿವಿಯಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನ ನಾನು ಬಿತ್ತರ ಮಾಡ್ತಾ ಇದ್ದೀನಿ. ತಾವು ಆ ಎಲ್ಲಾ ಕಾರ್ಯಕ್ರಮಗಳಿಗೆ ಸಲಹೆ, ಸೂಚನೆ, ಪ್ರೀತಿ, ವಿಶ್ವಾಸಗಳನ್ನ ಕೊಟ್ಟಿದ್ದೀರಿ. ಅದಕ್ಕೋಸ್ಕರ ನಾನು ಈ ಒಂದು ಸಂದರ್ಭದಲ್ಲಿ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಈ ಒಂದು ವಿಶೇಷ ಸಂಚಿಕೆಯ ಒಂದು ವಿಷಯ ಏನಪ್ಪಾ ಅಂದ್ರೆ, ಶ್ರೀಮಠದಲ್ಲಿ ಈಗಾಗಲೇ ತಮಗೆಲ್ಲ ಗೊತ್ತಿರುವುದು, ಬೇಸಿಗೆ ರಜೆ ಇದೆ. ತಮ್ಮ ಮಕ್ಕಳು ಮನೆಯಲ್ಲಿ ಇರ್ತಾರೆ. ಎಲ್ಲ ಮಕ್ಕಳು ಅಂತಲ್ಲ, ಕೆಲವೊಬ್ರು ಉಡಾಳ್ತನ ಮಾಡಿಕೊಂಡು ಊರಲ್ಲಿ ಪಬ್ಜಿನೋ ಅದೇನು IPL betting ಈ ರೀತಿ ಆಡ್ಕೊಂಡು ಸ್ವಲ್ಪ ದಾರಿ ತಪ್ಪುವಂತ ಒಂದು ಕೆಲಸದಲ್ಲಿ ಮಗ್ನರಾಗಿರ್ತಾರೆ. ಆ ಒಂದು ಉದ್ದೇಶದಿಂದ ಈ ರೀತಿಯ ದಾರಿ ತಪ್ಪಬಾರದು ಮಕ್ಕಳು, ಈ ನಮ್ಮ ಹಿಂದೂ ಸಂಪ್ರದಾಯದಂತೆ ಅಥವಾ ಈ ಮಠಗಳು ಏನು ಕೆಲವೊಂದಿಷ್ಟು ಸಂಸ್ಕಾರಗಳನ್ನು ಕೊಡುತ್ತೆ. ವಿಶೇಷವಾಗಿ ಹಂಪಸಾಗರದ ಮಹಾದೇವ ತಾತನ ಮಠದಲ್ಲಿ ಈ ಬಾರಿ ಬೇಸಿಗೆ ಶಿಬಿರ ಅಥವಾ ವೈದಿಕ ಶಿಬಿರ ಅಂತ ಅಂದ್ಕೊಂಡು ಒಂದು ವಿಶೇಷವಾದಂತಹ ಕಾರ್ಯಕ್ರಮ ತುಂಬಾ ಚೆನ್ನಾಗಿದೆ. ಆ ಒಂದು ಹಂಪಸಾಗರ ಮಹಾದೇವ ತಾತನ ಮಠದಲ್ಲಿ ಏನಪ್ಪ ಈ ಒಂದು ವೈದಿಕ ಶಿಬಿರದ ಒಂದು ವಿಶೇಷ ಏನಪ್ಪಾ ಅಂದ್ರೆ, ಎಲ್ಲಾ ಮಕ್ಕಳಿಗೆ ಈ ಹಿಂದೂ ಧರ್ಮ ಅಂದ್ರೇನು, ಹಿಂದೂ ಧರ್ಮದ ಪರಂಪರೆ ಏನು, ಆ ಹಿಂದೂ ಧರ್ಮಕ್ಕೆ ಕೊಡುಗೆ ನೀಡಿದಂತ ಮಹನೀಯರು ಮತ್ತೆ ಗಣ್ಯಾತಿ ಗಣ್ಯರು ಯಾರ್ಯಾರು, ಅವರ ಕೊಡುಗೆಗಳು ಏನೇನು ಅನ್ನೋದನ್ನ ತಿಳಿಸೋದರ ಜೊತೆಗೆ ಅನುಭವಿ ಅಧ್ಯಾಪಕರು ಮತ್ತು ಶಾಸ್ತ್ರಿಗಳಿಂದ ಶಿವಲಿಂಗ ಪೂಜೆ, ಗಣಸಹಸ್ರ ಹೋಮ, ಆನಂತರ ಶಿವಲಿಂಗ ಪೂಜೆಯನ್ನ ಮಾಡುವಂತ ವಿಧಿ ವಿಧಾನಗಳೇನು ಮತ್ತೆ ಅದರ ಮಹತ್ವಗಳೇನು, ಅದರ ಹಂತಗಳೇನು ಅನ್ನೋದನ್ನ ಬಹಳ ಅಚ್ಚುಕಟ್ಟಾಗಿ ಶ್ರೀಮಠದಲ್ಲಿ ನಿನ್ನೆಯಿಂದ ಪ್ರಾರಂಭಗೊಂಡಿದೆ. ತುಂಬಾ ಚೆನ್ನಾಗಿ ಕಾರ್ಯಕ್ರಮ ಮೂಡಿ ಬರ್ತಾ ಇದೆ. ಆಲ್ರೆಡಿ ಅದೆಷ್ಟೋ ಜನ ಬಾಲಕರು ಪ್ರವೇಶವನ್ನ ಪಡೆದು ಶ್ರೀ ವೈದಿಕ ಸಂಸ್ಕಾರ ವಿಧಿವಿಧಾನದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಅದೇ ರೀತಿಯಾಗಿ ತಾವು ತಮ್ಮ ಮಕ್ಕಳು ಅಥವಾ ನಿಮ್ಮ ಯಾವುದೇ ಸಂಬಂಧಿಕರ ಮಕ್ಕಳು ಇದ್ರೆ ಈ ಬೇಸಿಗೆಯ ವೈದಿಕ ಶಿಬಿರದಲ್ಲಿ ಪಾಲ್ಗೊಂಡು ಶಿವನ ಪೂಜೆ ಮಾಡೋದಂದ್ರೇನು, ಕೇವಲ ಶಿವನ ಪೂಜೆ ಮಂತ್ರ ವೈದಿಕ ಅಷ್ಟೇ ಅಲ್ಲ, ಕೆಲವೊಂದ್ ಕಡೆಗೆ ಆ ಮಠಾಧೀಶರು ಶಿವಲಿಂಗ ರುದ್ರಮುನಿ ಸ್ವಾಮಿಗಳು ಹೇಳ್ತಾರೆ, ಕ್ವಾಲಿಟಿಯ ಟೈಮ್ ಸ್ಪೆಂಡ್ ಮಾಡಬೇಕು ಮಕ್ಕಳು. ಆದ್ರೆ ಯಾವ ಯಾವ್ದೋ ಕೆಟ್ಟ ಚಟಗಳಿಗೆ ಈಗಿನ ಸಂದರ್ಭದಲ್ಲಿ ಬಲಿಯಾಗ್ತಿದ್ದಾರೆ ಕೆಲವೊಂದಿಷ್ಟು ಮಕ್ಕಳು. ಆ ರೀತಿಯ ಒಂದು ಕೆಟ್ಟ ಚಟಗಳಿಗೆ ಬಲಿ ಆಗಬಾರ್ದು ಅಂದ್ರೆ ಕ್ವಾಲಿಟಿಯ ಟೈಮ್ನ ಸ್ಪೆಂಡ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ವೈದಿಕ ಸಂಸ್ಕಾರವನ್ನ ನಮ್ಮ ಮಹಾದೇವ ತಾತನ ಮಠದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ ಅಂತ ಶ್ರೀ ಮಠದ ಶಿವಲಿಂಗ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು ಗಂಗೋತ್ರಿ ಟಿವಿಗೆ ತಿಳಿಸಿದ್ದಾರೆ. ಈ ಕ್ವಾಲಿಟಿಯ ಟೈಮ್ ಸ್ಪೆಂಡ್ ಮಾಡೋದು ಅಂದ್ರೆ ಏನು ಅಂದ್ರೆ, ಮಠದ ಪರಿಸರದಲ್ಲಿ ಅನೇಕ ರೀತಿಯ ಗಿಡ ಮರ ಬಳ್ಳಿಗಳು ಇರುತ್ತೆ. ಅದರ ವಿಶೇಷ ಏನು, ಇದು ಯಾವುದಕ್ಕೆ ಬರುತ್ತೆ, ಆನಂತರ ಈ ಗಿಡದ ಹೆಸರೇನು. ಎಷ್ಟೋ ಜನಕ್ಕೆ ನಮಗೂ ಕೂಡ ನಮ್ಮ ಮನೆ ಮುಂದಿರುವಂತಹ ಎಷ್ಟೋ ಗಿಡಗಳ ಹೆಸರು ನಮ್ಗೆ ಇವತ್ತಿಗೂ ಗೊತ್ತಿಲ್ಲ. ಆ ರೀತಿಯ ಒಂದು ಅಧ್ಯಾಪಕರಿಂದ ನಮ್ಮ ಮಕ್ಕಳಿಗೆ ಆ ಗಿಡ ಅಂದ್ರೆ ಏನು, ಆ ಗಿಡದ ಮಹತ್ವವೇನು, ಇದರ ವಿಶೇಷ ಏನು, ಇದನ್ನ ನಾವು ಯಾವ್ದಕ್ಕೆ ಯೂಸ್ ಮಾಡಿದ್ರೆ ಏನು ನಮಗೆ ಉಪಯೋಗ ಆಗುತ್ತೆ ಅನ್ನೋ ಒಂದು ಎಲ್ಲಾ ರೀತಿಯ ಒಂದು ಶಿಕ್ಷಣವನ್ನ ಈ ಬೇಸಿಗೆ ವೈದಿಕ ಶಿಬಿರದಲ್ಲಿ ಶ್ರೀ ಮಠದ ಸಂಸ್ಕೃತಿಯಲ್ಲಿ ವಿಶೇಷವಾಗಿ ಅನೇಕ ರೀತಿಯ ಅಧ್ಯಾಪಕರು, ಸಂಸ್ಕೃತ ಪಂಡಿತರಿದ್ದಾರೆ, ಶಾಸ್ತ್ರಿಗಳು ಅಂದ್ರೆ ಈ ಪೂಜಾ ಪುನಸ್ಕಾರವನ್ನ ನಾವು ಹೇಗೆ ಮಾಡಬೇಕು, ಅದನ್ನ ಯಾವ್ಯಾವ ಮಾಡಬೇಕು ಅಂತ ಹೇಳ್ಕೊಡುವಂತ ಅಧ್ಯಾಪಕರಿದ್ದಾರೆ. ಎಲ್ಲಾ ರೀತಿಯ ಅಧ್ಯಾಪಕರು ಈ ಮಠದಲ್ಲಿ ತಂಗಿ ಆ ಮಠದಲ್ಲಿ ಬಂದಿರುವಂತ ವೈದಿಕ ಶಿಬಿರಾರ್ಥಿಗಳಿಗೆ ಎಲ್ಲಾ ರೀತಿಯ ಬರೀ ವೈದಿಕ ಸಂಸ್ಕಾರ ಅಂತಲ್ಲ, ನಾವು ಜೀವನ ಮಟ್ಟ ಹೇಗಿರಬೇಕು ಅನ್ನೋ ಒಂದು ಕಲಿಕೆಯನ್ನ ಶ್ರೀಮಠದ ವತಿಯಿಂದ ಅಧ್ಯಾಪಕರು ಮತ್ತು ಶಾಸ್ತ್ರಿಗಳು ಬೋಧಿಸುವಂತ ಕೆಲಸವನ್ನ ಶ್ರೀ ಹಂಪಸಾಗರ ಉಗಾಮಠದ ಮಹಾದೇವ ತಾತ ಮಠ ಅಂತ ಕರಿತೀವಿ. ಮಹಾದೇವ ತಾತನ ಉಗಾಮಠದಲ್ಲಿ ಅವರಿಗೆ ಬೋಧನೆ ಮಾಡ್ತಾ ಇದ್ದಾರೆ. ಕೆಲವೊಂದಿಷ್ಟು ಅಂಶಗಳನ್ನ ಶ್ರೀಮಠದಿಂದ ಬಂದಿರತಕ್ಕಂಥ ಅಂಶಗಳನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಅದು ಏನಪ್ಪಾ ಅಂದ್ರೆ, ನಿಮ್ಮ ಮಕ್ಕಳನ್ನ ಮಠಕ್ಕೆ ಕಳಿಸ್ರಿ. ಮಕ್ಕಳು ಮಠದ ಪರಿಸರದಲ್ಲಿ ಕ್ವಾಲಿಟಿ ಟೈಮ್ ಸ್ಪೆಂಡ್ ನ ಮಾಡಲಿ. ಮನೆಯಲ್ಲೇ ಇದ್ರೆ ಮೊಬೈಲ್ ಹಿಡ್ಕೊಂಡು ಕುಳಿತು ಬಿಡ್ತವೆ. ಮಠಕ್ಕೆ ಬಂದ್ರೆ ಒಂದಷ್ಟು ಒಳ್ಳೆಯದನ್ನ ಕಲಿಯುವಂತ ಅವಕಾಶ ಇರುತ್ತೆ. ಆನಂತರ ನಾಲ್ಕಾರು ಜನ ಶಿಕ್ಷಕರು ಇರ್ತಾರೆ. ಅವರು ಮಕ್ಕಳಿಗೆ ಒಳ್ಳೆಯದನ್ನು ಮತ್ತು ಹಿತವಾದದನ್ನ ಹೇಳ್ಕೊಡ್ತಾರೆ. ಈಗಾಗಲೇ 30 ಮಕ್ಕಳು, ಅದೇ ನಾನು ಇದಕ್ಕಿಂತ ಮುಂಚಿತವಾಗಿ ಹೇಳಿದಾಗೆ ಈಗಾಗಲೇ 30 ಜನ ಮಕ್ಕಳು ಅಂದ್ರೆ ಶಿಬಿರಾರ್ಥಿಗಳು ಈ ಒಂದು ಮಠದಲ್ಲಿ ವೈದಿಕ ಶಿಬಿರವನ್ನ ಪಡಿತಾ ಇದ್ದಾರೆ. ಈ ಬಿರು ಬೇಸಿಗೆಯಲ್ಲಿ ಮಕ್ಕಳು ಮಠದಲ್ಲಿ ತಣ್ಣಗಿರ್ತಾರೆ ಅಂತ ಹೇಳ್ತಾರೆ. ಅಂದ್ರೆ ತಮಗೆಲ್ಲ ಗೊತ್ತಿರ್ಬೋದು, ಎಲ್ಲಾ ದೇವ ಮಂದಿರಗಳು ಅದು ಒಂದು ಯಾವ ಒಂದು ಪುಣ್ಯದಿಂದನೋ ಏನೋ ಗೊತ್ತಿಲ್ಲ, ಆಲ್ಮೋಸ್ಟ್ ಅಲ್ಲಿ ಎಲ್ಲಾ ದೇಗುಲಗಳು ಎಂತ ಬೇಸಿಗೆ ಇದ್ರೂ ಕೂಡ ಬಹಳ ತಂಪು ವಾತಾವರಣವನ್ನ ನೀಡುತ್ತೆ. ಅದರಂತೆ ಶ್ರೀ ಹಂಪಸಾಗರದ ಮಹಾದೇವ ತಾತನ ಮಠ ತಂಪು ವಾತಾವರಣದಲ್ಲಿ ನಾವು ಶಿಕ್ಷಣವನ್ನ ಅಥವಾ ಈ ಒಂದು ಶಿಬಿರವನ್ನ ನಡೆಸ್ತೀವಿ ಅಂತ ಹೇಳ್ತಾರೆ. ಆನಂತರ ಉಗಾಮಠ ಹಂಪಸಾಗರ ಗಿಡ ಮರ ಉತ್ತಮ ಪರಿಸರ ಬೆಳೆಸಿಕೊಳ್ಳುವುದರಿಂದ ತಣ್ಣಗಿದೆ ಅಂತ ಹೇಳಿದ. ಅಂದ್ರೆ ನಾನು ಮುಂಚಿತವಾಗಿ ಹೇಳಿದೆ, ಅನೇಕ ರೀತಿಯ ಗಿಡ ಮರ ಬಳ್ಳಿಗಳ ಒಂದು ಪರಿಚಯವನ್ನ ನಿಮ್ಮ ಮಕ್ಕಳಿಗೆ ಮಾಡಲಾಗುತ್ತೆ ಅಂತ. ಅದೇ ರೀತಿಯಾಗಿ ಮಕ್ಕಳು ಮಠದ ಪರಿಸರದಲ್ಲಿ ಒಂದಷ್ಟು ಆಡ್ತವೆ, ಒಂದಷ್ಟು ನೋಡ್ತವೆ, ಇನ್ನೊಂದಷ್ಟು ಕಲಿತವೆ, ಇನ್ನೊಂದಷ್ಟು ಮಾತಾಡ್ತವೆ, ಒಂದಷ್ಟು ಗದ್ದಲೆ ಮಾಡ್ತವೆ. ಮಾಡ್ಲಿ ಬಿಡ್ರಿ, ಸ್ವತಂತ್ರವನ್ನ ಕೊಡೋಣ ಮಕ್ಕಳಿಗೆ. ಪರಿಸರ ಅಂದ್ರೇನು, ಆ ಪರಿಸರದ ಒಂದು ವಿಶೇಷ ಏನು, ಅದರ ಮಹತ್ವ ಏನು ಅನ್ನೋದನ್ನ ಶ್ರೀಮಠ ಅಂದ್ರೆ ಹಂಪಸಾಗರದ ಉಗಮಠ ಬಹಳ ಅಚ್ಚುಕಟ್ಟಾಗಿ ಕಲಿಕೆ ಮುಖಾಂತರವಾಗಿ ತನ್ನ ಸೇವೆಯನ್ನ ಸಲ್ಲಿಸ್ತಾ ಇದೆ. ಒಟ್ಟಿನಲ್ಲಿ ಮಕ್ಕಳು ಖುಷಿ ಖುಷಿಯಾಗಿ ಆಮೇಲೆ ಸಾರ್ಥಕ ಕಾಲಕ್ಷೇಪ ಅಥವಾ ಸಾರ್ಥಕ ಕಾಲಯಾಪನೆ, ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಲಿ ಅನ್ನೋ ಒಂದು ಉದ್ದೇಶ. ನಾವು ಸಹ ಮಕ್ಕಳೊಂದಿಗೆ ಒಂದಿಷ್ಟು ಸಮಯವನ್ನ ಕಳಿತೀವಿ ಅಂತ ಅಭಿನವ ಶಿವಲಿಂಗ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು ಹೇಳ್ತಾರೆ. ಈ ಒಂದು ಶಿಬಿರ ಮೇ 1ನೇ ತಾರೀಕಿನಿಂದ, ಅಂದ್ರೆ 2024ರ ಮೇ 1ನೇ ತಾರೀಕಿನಿಂದ 2024ರ ಮೇ 30ರವರೆಗೆ ಈ ಒಂದು ಬೇಸಿಗೆ ಶಿಬಿರ ಇರುತ್ತೆ ಅಂತ ಶ್ರೀ ಹಂಪಸಾಗರದ ಮಹಾದೇವ ತಾತನ ಮಠದ ಮೂಲಗಳು ತಿಳಿಸಿವೆ. ನಾವೇನು ನಿಮಗೆ ಮಕ್ಕಳಿಗೆ ಆಸ್ತಿ ಮಾಡೋದು ಬೇಡ ಅಂತ ಹೇಳಲ್ಲ, ಆದ್ರೆ ಮಕ್ಕಳನ್ನ ಆಸ್ತಿ ಮಾಡಿ ಅಂತ ಹೇಳ್ತೀವಿ ಅಂತ ಮಠ ಒಂದು ಸಂದೇಶವನ್ನ ಕೊಡುತ್ತೆ. ಆನಂತರ ಮಕ್ಕಳಿಗೆ ಆಸ್ತಿಯನ್ನು ಮಾಡೋದು ಬೇಡ, ಮಕ್ಕಳನ್ನ ಆಸ್ತಿ ಮಾಡುವ ನಿಟ್ಟಿನಲ್ಲಿ ನಿಮ್ಮೊಂದಿಗೆ ಅಂದ್ರೆ ಶ್ರೀ ಮಠ ಅಂದ್ರೆ ಹಂಪಸಾಗರದ ಮಹಾದೇವ ತಾತನ ಉಗಮಠ ಏನಿದೆ ಅದು ಕೈ ಜೋಡಿಸುತ್ತೆ. ನಾವು ನೀವೆಲ್ಲ ಸೇರಿ ಮಕ್ಕಳಿಗೆ ಉತ್ತಮವಾದಂತ ಒಂದು ಸಂಸ್ಕಾರವನ್ನ ಕೊಡುವ ನಿಟ್ಟಿನಲ್ಲಿ ಶತಾಯಗತಾಯ ಪ್ರಯತ್ನವನ್ನ ಮಾಡೋಣ. ಅದೊಂದು ಕಾಲದಲ್ಲಿ ಊಟದ ಕೊರತೆ ಇತ್ತು, ಈಗ ಊಟದ ಕೊರತೆ ಇಲ್ಲ. ಅದೊಂದು ಕಾಲದಲ್ಲಿ ಮಕ್ಕಳಿಗೆ ಸೌಲಭ್ಯಗಳ ಕೊರತೆ ಇತ್ತು, ಆದ್ರೆ ಈಗಿಲ್ಲ. ಈಗ ಸುಖ ಸೌಲಭ್ಯಗಳ ಕೊರತೆ ಇಲ್ಲ, ಈಗ ಸಂಸ್ಕಾರದ ಕೊರತೆ ಇದೆ ಅಂತ ಮಠದ ಶ್ರೀಗಳು ಬಹಳ ಅಂದ್ರೆ ಸಮಾಜದ ಒಂದು ಕಳಕಳಿಯನ್ನ ಇಟ್ಟುಕೊಂಡಂತವ್ರು ಅಭಿನವ ಶಿವಲಿಂಗ ರುದ್ರಮುನಿ ಶಿವಾಚಾರ್ಯರು. ಆ ಒಂದು ಉದ್ದೇಶಕ್ಕೆ ಈ ಮಠದಿಂದ ವೈದಿಕ ಸಂಸ್ಕಾರ ಶಿಬಿರವನ್ನ ಹಮ್ಮಿಕೊಂಡಿದ್ದಾರೆ. ನಮ್ಮ ಮಕ್ಕಳು 600ಕ್ಕೆ 600, 600ಕ್ಕೆ 600 ಅಂಕಗಳನ್ನ ತೆಗೆದುಕೊಂಡ್ರು ಸಹ ನಮ್ಮಲ್ಲಿ ನಮ್ಮ ಸಂಸ್ಕಾರಗಳು ಹೇಗಿವೆ, ಹೇಗಿರಬೇಕು, ನಾವು ಸಮಾಜದ ಒಡನಾಟ ಹೇಗಿರಬೇಕು ಅಂತ ಗೊತ್ತೇ ಇಲ್ಲ. ಆ ಒಂದು ಉದ್ದೇಶದಿಂದ ಸಂಸ್ಕಾರ ಅಂದ್ರೇನು, ಸಂಸ್ಕಾರದ ಮಹತ್ವವೇನು, ಸಂಸ್ಕಾರದ ಹಂತಗಳು ಏನು ಅನ್ನೋದನ್ನ ಶ್ರೀ ಮಠದಲ್ಲಿ ಬಹಳ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಬರ್ತಾ ಇದೆ. ಅದಕ್ಕೋಸ್ಕರ ತಾವು ತಮ್ಮ ಮಕ್ಕಳನ್ನ ಈ ಹಂಪಸಾಗರ ಗ್ರಾಮದ ಮಹಾದೇವ ತಾತನ ಉಗಾಮಠದಲ್ಲಿ ವೈದಿಕ ಶಿಬಿರಕ್ಕೋಸ್ಕರ ತಾವು ಏನು ಪ್ರವೇಶ ಪಡಿಬೇಕು ಅನ್ನೋ ಒಂದು ಬಯಕೆ ತಮಗಿದ್ರೆ ಈ ಸ್ಕ್ರೀನ್ ಮೇಲೆ ಕಾಣುವಂತ ಮೊಬೈಲ್ ನಂಬರ್ಗಳು ಇದೆ. ಆ ಮೊಬೈಲ್ ನಂಬರ್ಗಳನ್ನ ಸಂಪರ್ಕಿಸಿ ತಮ್ಮ ಮಕ್ಕಳಿಗೆ ಒಂದು ಉತ್ತಮವಾದಂತ ಸಂಸ್ಕಾರವನ್ನ ನೀಡಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಆ ನಂತರ ಇನ್ನು ಒಂದೇ ಒಂದು ವಿಚಾರ, ತಾವಿನ್ನು ಗಂಗೋತ್ರಿ ಟಿವಿಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ಇದು ಗ್ರಾಮೀಣ ಪ್ರತಿಭೆಗಳಿಂದ ಪ್ರಾರಂಭಗೊಂಡಂತ ಚಾನಲ್ ಆಗಿರೋದ್ರಿಂದ ಈಗ ಆಲ್ರೆಡಿ ಸಾಕಷ್ಟು ಜನ ಸಬ್ಸ್ಕ್ರೈಬ್ ಮಾಡಿದಿರಿ, ಬೆಳವಣಿಗೆಯನ್ನ ನೋಡ್ತಾ ಇದ್ದೀರಿ, ಬಹಳ ಪ್ರೀತಿ ವಿಶ್ವಾಸವನ್ನ ಕೊಡ್ತಾ ಇದ್ದೀರಿ. ಅದಕ್ಕೋಸ್ಕರ ಮತ್ತೊಮ್ಮೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಆದ್ರೆ ಒಂದು ವೇಳೆ ತಾವಿನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ದಯವಿಟ್ಟು ಗಂಗೋತ್ರಿ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಗ್ರಾಮೀಣ ಪ್ರತಿಭೆಗಳಿಗೆ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಜೈ ಜವಾನ್, ಜೈ ಕಿಸಾನ್, ಜೈ ಭಾರತ ಮಾತಾ.